ಕರ್ನಾಟಕದಲ್ಲಿರುವಂತಹ ಏಕೈಕ ಅಂತಾರಾಷ್ಟ್ರೀಯ ಕ್ರಿಕೆಟ್ ಸ್ಟೇಡಿಯಮ್ಮು ಅಂತಂದರೆ ಅದು ಚಿನ್ನಸ್ವಾಮಿ ಸ್ಟೇಡಿಯಮ್ಮು. ಇತ್ತೀಚೆಗೆ I P L ಪಂದ್ಯಾವಳಿ ಮುಗಿದ ಬಳಿಕ ನಡೆದಂತಹ ಒಂದು ಘಟನೆ ಇದೀಗ ಈ ಒಂದು ಸ್ಟೇಡಿಯಂನ ಇತಿಹಾಸವನ್ನು ಮತ್ತೊಮ್ಮೆ ಮರುಕಳಿಸುವಂತೆ ಮಾಡಿದೆ. ಜೊತೆಗೆ ಈ ಒಂದು ಚಿನ್ನಸ್ವಾಮಿ ಸ್ಟೇಡಿಯಮ್ಮು ಬೆಂಗಳೂರಿನ ಹೃದಯ ಭಾಗದಲ್ಲಿರುವಂತಹ ಈ ಒಂದು ಸ್ಟೇಡಿಯಮ್ಮು ಇದೀಗ ಬೆಂಗಳೂರಿನ ಹೊರಭಾಗಕ್ಕೆ ಶಿಫ್ಟ್ ಆಗುತ್ತಾ ಅನ್ನುವಂತಹ ಒಂದು ಆತಂಕ, ಅನುಮಾನ ಕ್ರಿಕೆಟ್ ಅಭಿಮಾನಿಗಳಲ್ಲಿ ಮೂಡ್ತಾ ಇದೆ. ಹಾಗಿದ್ರೆ ಚಿನ್ನಸ್ವಾಮಿ ಸ್ಟೇಡಿಯಮ್ಮು ಯಾವಾಗ ಉದ್ಘಾಟನೆ ಆಯಿತು, ಇದರ ಇತಿಹಾಸ ಏನು, ಈ ಒಂದು ಚಿನ್ನಸ್ವಾಮಿ ಸ್ಟೇಡಿಯಂನಿಂದ ಪ್ರತಿ ಬಾರಿ ಕ್ರಿಕೆಟ್ ಪಂದ್ಯಾವಳಿ ಅಂದರೆ ಅಂತಾರಾಷ್ಟ್ರೀಯ ಕ್ರಿಕೆಟ್ ಪಂದ್ಯಾವಳಿ ನಡೆದಂಥ ಸಂದರ್ಭದಲ್ಲಿ ಯಾಕೆ ಸ್ಥಳಾಂತರ ಮಾಡಬೇಕು ಅನ್ನುವಂಥ ಒಂದು ಕೂಗು ಕೇಳಿಬರ್ತಾ ಇದೆ. ಜೊತೆಗೆ ಕ್ರಿಕೆಟ್ ಆಟಗಾರರಿಗೆ ಮೀಸಲಿದ್ದಂತಹ ಈ ಒಂದು ಸ್ಟೇಡಿಯಂ ಇದೀಗ ಆರ್ಮಿ ವಶ ಆಗುತ್ತಾ, ಇಂತಹ ಹತ್ತು ಹಲವು ಪ್ರಶ್ನೆಗಳು ಇದೀಗ ನಮ್ಮ ಮುಂದೆ ಕಾಡ್ತಾ ಇದೆ. ಒಂದೊಂದಾಗಿ ಎಲ್ಲವನ್ನು ಕೂಡ ವಿವರಿಸ್ತಾ ಹೋಗ್ತೀನಿ. ಸೊ ವಿಡಿಯೋವನ್ನು ಕೊನೆಯವರೆಗೂ ಸ್ಕಿಪ್ ಮಾಡದೆ ನೋಡಿ. ಈ ಒಂದು ಚಿನ್ನಸ್ವಾಮಿ ಕ್ರಿಕೆಟ್ ಸ್ಟೇಡಿಯಂ ಇರುವಂಥದ್ದು ಅಂದರೆ ಇದನ್ನು ಕರ್ನಾಟಕ ಸ್ಟೇಟ್ ಕ್ರಿಕೆಟ್ ಅಸೋಸಿಯೇಷನ್ ಅಂತ ಹೇಳ್ಬಿಟ್ಟು ಅದನ್ನು ಮನುನಾ ಮರುನಾಮಕರಣ ಮಾಡಲಾಗಿರುವಂಥದ್ದು. ಈ ಒಂದು ಸ್ಟೇಡಿಯಮನ್ನು ಸಾವಿರದ ಒಂಬೈನೂರ ಅರವತ್ತ ಒಂಬತ್ತರಲ್ಲಿ ಈ ಒಂದು ಸ್ಟೇಡಿಯಮನ್ನು ಉದ್ಘಾಟನೆ ಮಾಡಲಾಯಿತು. ಅಂದರೆ ಬಿ ಸಿ ಸಿ ಐನ ಚೇರ್ಮನ್ ಆಗಿದ್ದಂತಹ, ಅಂದರೆ ಸಾವಿರದ ಒಂಬೈನೂರ ಎಪ್ಪತ್ತ ಏಳರಿಂದ ಎಂಬತ್ತರವರೆಗೆ ಬಿ ಸಿ ಸಿ ಐನ ಚೇರ್ಮನ್ ಆಗಿ ಕಾರ್ಯನಿರ್ವಹಣೆ ಮಾಡಿದಂತಹ ಎಂ ಚಿನ್ನಸ್ವಾಮಿ ಅವರನ್ನು ನೆನಪಿನಗೋಸ್ಕರ ಈ ಒಂದು ಕೆ ಎಸ್ ಸಿ ಎಗೆ ಚಿನ್ನಸ್ವಾಮಿ ಸ್ಟೇಡಿಯಂ ಅಂತ ಹೇಳಿಬಿಟ್ಟು ಮರುನಾಮಕರಣವನ್ನು ಮಾಡಲಾಯಿತು. ಪ್ರತಿ ಬಾರಿ ಇಲ್ಲಿ ಅಂತಾರಾಷ್ಟ್ರೀಯ ಪಂದ್ಯ ನಡೆದಂಥ ಸಂದರ್ಭದಲ್ಲೂ ಕೂಡ ಕ್ರಿಕೆಟ್ ಅಭಿಮಾನಿಗಳಿಗೆ ಒಂದು ರೀತಿ ರಸದೌತಣ ನೀಡುವಂಥ ಕೆಲಸವನ್ನು ಈ ಒಂದು ಸ್ಟೇಡಿಯಮ್ಮು ಮಾಡ್ತಾನೆ ಬರ್ತಾ ಇದೆ. ಇದಕ್ಕೆ ಪ್ರತಿ ಕ್ರಿಕೆಟ್ ಪಂದ್ಯಾವಳಿಯಲ್ಲೂ ಕೂಡ ಆದಂತಹ ಸ್ಕೋರ್ಗಳಾಗಿರ್ಬೋದು ಅಥವಾ ಇಲ್ಲಿ ನಡ ನೆರೆದಿದ್ದಂತಹ ಫ್ಯಾನ್ಸ್ನ ಆ ಒಂದು ಜೋಶು ಎಲ್ಲವೂ ಪಂದ್ಯ ನಡೆದಂಥ ಸಂದರ್ಭದಲ್ಲೂ ಕೂಡ ಅದು ನಮ್ಮ ಕಣ್ಮುಂದೆನೇ ಕಾಣ್ತಾ ಇದೆ. ಅಂದರೆ ಬೆಂಗಳೂರಿನ ಹೃದಯ ಭಾಗದಲ್ಲಿ ಇರುವಂಥದ್ದು, ಪಕ್ಕದಲ್ಲೇ ಕಬ್ಬನ್ ಪಾರ್ಕ್ ಇದೆ, ಅದರ ಪಕ್ಕದಲ್ಲೇ ಎಚ್ ಎಲ್ನ ಆಡಳಿತ ಕಚೇರಿ ಇದೆ, ವಿಧಾನಸೌಧನೂ ಇದೆ. ಹೀಗೆ ಜನನಿಬಿಡ ಪ್ರದೇಶದಿಂದ ಈ ಒಂದು ಸ್ಟೇಡಿಯಮ್ಮು ಸುತ್ತುವರೆದಿದೆ ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. ಇಪ್ಪತ್ತೈದರಿಂದ ನಲವತ್ತು ಸಾವಿರ ಪ್ರೇಕ್ಷಕರ ಸಾಮರ್ಥ್ಯ ಇರುವಂತಹ ಈ ಒಂದು ಸ್ಟೇಡಿಯಮ್ಮು ಇಡೀ ದೇಶದಲ್ಲೇ ಅತ್ಯಂತ ವ್ಯವಸ್ಥಿತವಾದಂತಹ, ಜೊತೆಗೆ ಪರಿಸರ ಸ್ನೇಹಿಯಾಗಿರುವಂತಹ ಒಂದು ಪಿಚ್ ಅನ್ನುವಂಥ ಒಂದು ಖ್ಯಾತಿಗೆ ಕೆ ಎಸ್ ಸಿ ಎ ಅಂದರೆ ಚಿನ್ನಸ್ವಾಮಿ ಸ್ಟೇಡಿಯಂ ಒಳಗೊಂಡಿದೆ. ಯಾಕೆಂತಂದರೆ ಪಂದ್ಯ ನಡೀತಾ ಇರುವಂಥ ಸಂದರ್ಭದಲ್ಲಿ ಎಷ್ಟೇ ಜೋರು ಮಳೆ ಬಂದರೂ ಕೂಡ ಆ ಮೈದಾನದ ಒಳಗಡೆ ಬಿದ್ದಂತಹ ನೀರನ್ನು ಆಚೆ ಹಾಕುವಂತಹ ವ್ಯವಸ್ಥೆ ಇಡೀ ದೇಶದಲ್ಲೇ ಇರುವಂತಹ ಏಕೈಕ ಸಿಸ್ಟಮ್ ಅಂತಂದರೆ ಅಥವಾ ಏಕೈಕ ಮೈದಾನ ಅಂತಂದರೆ ಅದು ಚಿನ್ನಸ್ವಾಮಿ ಸ್ಟೇಡಿಯಮ್ಮು. ಜೊತೆಗೆ ಈ ಒಂದು ಮೈದಾನದಲ್ಲಿ ಸಂಪೂರ್ಣವಾಗಿ ಸೋಲಾರ್ ಅಳವಡಿಕೆಯನ್ನು, ಮೇಲ್ಛಾವಣಿಗೆ ಸೋಲಾರ್ ಅಳವಡಿಕೆಯನ್ನು ಮಾಡಿರೋದ್ರಿಂದ ಸೋಲ ಪ್ರತಿ ಬಾರಿ ಪಂದ್ಯ ನಡೆಯುವಂಥ ಸಂದರ್ಭದಲ್ಲಿ ಸೋಲಾರಿಂದ ಉತ್ಪತ್ತಿಯಾದಂತಹ ಕರೆಂಟಿಂದಲೂ ಕೂಡ ಅಲ್ಲಿ ವಿದ್ಯುತ್ತನ್ನು ಬಳಕೆ ಮಾಡ್ಕೊಳ್ತಿದ್ದಾರೆ ಅನ್ನುವಂಥ ಒಂದು ಖ್ಯಾತಿಗೂ ಕೂಡ ಚಿನ್ನಸ್ವಾಮಿ ಸ್ಟೇಡಿಯಂ ಒಳಗಾಗಿದೆ. ಇಲ್ಲಿ ಅಂದರೆ ಈ ಒಂದು ಕ್ರಿಕೆಟ್ ಸ್ಟೇಡಿಯಂನ ಒಳಗಡೆ, ಕೆ ಎಸ್ ಸಿ ಎ ಒಳಗಡೆ ಬಿ ಸಿ ಸಿ ಐನ ಏಕೈಕ ರಾಷ್ಟ್ರೀಯ ಕ್ರಿಕೆಟ್ ಅಕಾಡೆಮಿ ಅಂತಂದರೆ ಎನ್ ಸಿ ಎನ್ನು ಕೂಡ ಇದೇ ಒಂದು ಸ್ಟೇಡಿಯಂನಲ್ಲಿ ಇರುವಂಥದ್ದು. ಹೀಗಾಗಿಯೇ ಈ ಒಂದು ಚಿನ್ನಸ್ವಾಮಿ ಸ್ಟೇಡಿಯಂಗೆ ತನ್ನದೇ ಆದಂತಹ ಇತಿಹಾಸ ಇರುವಂಥದ್ದು, ಚನ್ ತನ್ನದೇ ಆದಂತಹ ಪ್ರೇಕ್ಷಕರ ಮೆಚ್ಚುಗೆಗೂ ಕೂಡ ಪಾತ್ರ ಆಗಿದೆ ಅಂತ ಹೇಳಿದರೆ ತಪ್ಪಾಗೋದಿಲ್ಲ. ಈಗ ಆರ್ ಸಿ ಬಿಯ ಮೂಲ ಫ್ರಾಂಚೈಸಿ ಏನಿದೆಯಲ್ಲ, ಅಂದರೆ ಆರ್ ಸಿ ಬಿಯ ಹೋಮ್ ಟೌನ್ ಅನ್ನುವಂತಹ ಒಂದು ಖ್ಯಾತಿಗೂ ಕೂಡ ಚಿನ್ನಸ್ವಾಮಿ ಸ್ಟೇಡಿಯಂ ಒಳಗಾಗಿದೆ. ಇಷ್ಟೆಲ್ಲ ಇತಿಹಾಸ ಇರುವಂತಹ ಕೆ ಎಸ್ ಸಿ ಎ ಸ್ಟೇಡಿಯಂನ ಇದೀಗ ಬೇರೆಡೆಗೆ ಸ್ಥಳಾಂತರ ಮಾಡಬೇಕು ಅನ್ನುವಂತಹ ಒಂದು ಕೂಗು ಕೇಳಿಬರ್ತಾ ಇದೆ. ಇದಕ್ಕೆ ಪೂರಕ ಎನ್ನುವಂತೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಆಗಿರ್ಬೋದು, ಹಾಗೆಯೇ ರಕ್ಷಣಾ ಸಚಿವರಿಗೆ ಒಂದು ಪತ್ರನೂ ಕೂಡ ಸಲ್ಲಿಕೆ ಆಗಿದೆ. ಆ ಒಂದು ಪತ್ರದಲ್ಲಿ ಸ್ಪಷ್ಟವಾಗಿ ಉಲ್ಲೇಖ ಆಗಿದೆ, ಈ ಒಂದು ಕೆ ಎಸ್ ಸಿ ಎಯನ್ನು ಅಂದರೆ ಚಿನ್ನಸ್ವಾಮಿ ಸ್ಟೇಡಿಯಮನ್ನು ಬೆಂಗಳೂರಿನ ಹೊರಭಾಗದಲ್ಲಿ ನೀವು ಸ್ಥಳಾಂತರ ಮಾಡಿ, ಜೊತೆಗೆ ಇರುವಂತಹ ಸ್ಟೇಡಿಯಮನ್ನು ಸೇನೆಗೆ ಹ್ಯಾಂಡ್ ಓವರ್ ತೆಗೆದುಕೊಳ್ಳಿ ಅನ್ನುವಂಥ ಒಂದು ಮನವಿಯನ್ನು ಕಬ್ಬನ್ ಪಾರ್ಕ್ ವಾಕರ್ಸ್ ಅಸೋಸಿಯೇಷನ್ ಅಂದರೆ ಕಬ್ಬನ್ ಪಾರ್ಕ್ ವಾಕರ್ಸ್ ಫೋರಂ ಪ್ರಧಾನಿ ನರೇಂದ್ರ ಮೋದಿ ಮತ್ತು ರಕ್ಷಣಾ ಸಚಿವರಿಗೆ ಒಂದು ಪತ್ರವನ್ನು ಬರೆಯುವಂಥ ಕೆಲಸವನ್ನು ಮಾಡಿದೆ. ಅದರಲ್ಲಿ ಸ್ಪಷ್ಟವಾಗಿ ಉಲ್ಲೇಖವನ್ನು ಮಾಡಿರುವಂಥದ್ದು ಯಾವೆಲ್ಲ ಕಾರಣಕ್ಕೆ ಚಿನ್ನಸ್ವಾಮಿ ಸ್ಟೇಡಿಯಮನ್ನು ಸ್ಥಳಾಂತರ ಮಾಡಬೇಕು, ಜೊತೆಗೆ ಸ್ಥಳಾಂತರ ಮಾಡೋದ್ರಿಂದ ಯಾವೆಲ್ಲ ಅನುಕೂಲಗಳು ಆಗತ್ತೆ ಅಂತ. ಆ ಪತ್ರದಲ್ಲಿ ನಾವು ಗಮನಿಸ್ತಾ ಹೋಗೋದಾದರೆ ಸುಮಾರು ಹದಿನಾರು ಎಕರೆ ಹದಿನಾರೂವರೆ ಎಕರೆ ವಿಸ್ತೀರ್ಣವಿರುವಂತಹ ಈ ಒಂದು ಸ್ಟೇಡಿಯಮ್ಮು ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಸ್ಥಾಪನೆ ಆದಾಗ ಅಷ್ಟು ಜನಸಂಖ್ಯೆ ಇರಲಿಲ್ಲ. ಈಗ ಯಾವುದೇ ಒಂದು ಅಂತಾರಾಷ್ಟ್ರೀಯ ಪಂದ್ಯ ನಡೆದಂಥ ಸಂದರ್ಭದಲ್ಲೂ ಕೂಡ ಸಾಕಷ್ಟು ಟ್ರಾಫಿಕ್ ಜಾಮ್ ಆಗುತ್ತೆ, ಜೊತೆಗೆ ವಿ ವಿ ಐ ಪಿಗಳ ಮೂವ್ಮೆಂಟ್ ಇರೋದ್ರಿಂದ ಸಾರ್ವಜನಿಕರಿಗೆ ತೊಂದರೆ ಆಗುತ್ತೆ. ಹಾಗಾಗಿ ಈಗ ಆಲ್ರೆಡಿ ಕೆ ಎಸ್ ಸಿ ಆಗಿರ್ಬೋದು ಅಥವಾ ಬಿ ಸಿ ಸಿ I ಬೆಂಗಳೂರಿನ ಹೊರಭಾಗದಲ್ಲಿ ಸುಮಾರು ನೂರು ಎಕರೆಗೂ ಹೆಚ್ಚು ವಿಸ್ತೀರ್ಣವಾದ ಜಾಗವನ್ನು ಖರೀದಿ ಮಾಡಿದೆ. ಅಲ್ಲಿಗೆ ಸ್ಥಳಾಂತರ ಮಾಡಿದರೆ ಸೂಕ್ತ ಅನ್ನುವಂಥ ಒಂದು ಕಾರಣವನ್ನು ಕೊಡುವಂಥ ಕೆಲಸವನ್ನು ಕಬ್ಬನ್ ಪಾರ್ಕ್ ವಾಕರ್ಸ್ ಫೋರಂ ಕೊಡುವಂಥ ಕೆಲಸವನ್ನು ಮಾಡಿದೆ. ಈ ಒಂದು ಚಿನ್ನಸ್ವಾಮಿ ಸ್ಟೇಡಿಯಂನ ಪಕ್ಕದಲ್ಲೇ ಇರುವಂಥದ್ದು ಕಬ್ಬನ್ ಪಾರ್ಕು. ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಯಾವುದೇ ಅಂತಾರಾಷ್ಟ್ರೀಯ ಪಂದ್ಯ ನಡೆದಂಥ ಸಂದರ್ಭದಲ್ಲೂ ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಅಭಿಮಾನಿಗಳು ಬರ್ತಾರೆ. ಅವರು ತಂದಿರುವಂತಹ ವಾಹನಗಳನ್ನು ಕಬ್ಬನ್ ಪಾರ್ಕ್ನ ಒಳಗಡೆ ಪಾರ್ಕ್ ಮಾಡುವಂಥ ಕೆಲಸವನ್ನು ಮಾಡ್ತಾರೆ. ಅದ್ರ ಜೊತೆಗೇ ಕಬ್ಬನ್ ಪಾರ್ಕ್ನಲ್ಲಿ ಇರುವಂತಹ ಸಸ್ಯ, ಅದರ ಮರಗಳಾಗಿರ್ಬೋದು, ಸಸಿಗಳನ್ನಾಗಿರ್ಬೋದು, ಗಿಡಗಳನ್ನು ಹಾಳು ಮಾಡುವಂಥ ಕೆಲಸವನ್ನು ಮಾಡ್ತಿದ್ದಾರೆ. ಹೀಗಾಗಿ ನೀವು ಈ ಒಂದು ಸ್ಟೇಡಿಯಮನ್ನು ಬೇರೆಡೆಗೆ ಸ್ಥಳಾಂತರ ಮಾಡಿ ಅನ್ನುವಂತಹ ಒಂದು ಮತ್ತೊಂದು ಮನವಿಯನ್ನು ಆ ಪತ್ರದಲ್ಲಿ ಉಲ್ಲೇಖವನ್ನು ಮಾಡಿರುವಂಥದ್ದು. ಜೊತೆಗೆ ಇತ್ತೀಚೆಗೆ I P L ಪಂದ್ಯವನ್ನು, I P L ಟ್ರೋಫಿಯನ್ನು ಗೆದ್ದಂತಹ ಆರ್ ಸಿ ಬಿ ಆಟಗಾರರಿಗೆ ಸನ್ಮಾನ ಮಾಡುವಂಥ ಕಾರ್ಯಕ್ರಮದಲ್ಲೂ ಕೂಡ ಸಾಕಷ್ಟು ಅಂದರೆ ಲಕ್ಷಾಂತರ ಸಂಖ್ಯೆಯಲ್ಲಿ ಕೆ ಎಸ್ ಸಿ ಎ ಚಿನ್ನಸ್ವಾಮಿ ಸ್ಟೇಡಿಯಂನ ಸುತ್ತಮುತ್ತ ನೆರೆದಿದ್ದರು. ಅವರನ್ನು ಕಂಟ್ರೋಲ್ ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ. ಅಂದರೆ ಬೆಂಗಳೂರಿನ ಹೊರಭಾಗದಲ್ಲಿ ಈ ಒಂದು ಸ್ಟೇಡಿಯಂ ಇದ್ದಿದ್ದೇ ಆಗಿದ್ದಲ್ಲಿ ಎಷ್ಟೇ ಸಂಖ್ಯೆಯಲ್ಲಿ ಅಂದರೆ ಎಷ್ಟೇ ಲಕ್ಷಾಂತರ ಸಂಖ್ಯೆಯಲ್ಲಿ ಅಭಿಮಾನಿಗಳು ಬಂದಿದ್ದರೂ ಕೂಡ ಈ ರೀತಿಯಾದಂತಹ ಒಂದು ದುರ್ಘಟನೆ ಸಂಭವಿಸ್ತಾ ಇರಲಿಲ್ಲ. ಒಂದು ಕಡೆ ಸಿಟಿಯ ಒಳಗಡೆ ಈ ಒಂದು ಸ್ಟೇಡಿಯಂ ಇದೆ, ಮತ್ತೊಂದು ಕಡೆಯಲ್ಲಿ ಅಭಿಮಾನಿಗಳ ಸಾಕಷ್ಟು ಸಂಖ್ಯೆಯಲ್ಲಿ ಅಭಿಮಾನಿಗಳು ಬಂದಿರೋದು ಬಂದಿರೋದ್ರಿಂದ ಅವರನ್ನು ಕಂಟ್ರೋಲ್ ಮಾಡಲಿಕ್ಕೆ ಪೊಲೀಸರ ಕೈಯಲ್ಲಿ ಸಾಧ್ಯ ಆಗಲಿಲ್ಲ. ಹೀಗಾಗಿನೇ ಈ ಒಂದು ದುರ್ಘಟನೆ ನಡೆದಿದೆ. ಈ ಎಲ್ಲ ಕಾರಣಗಳನ್ನು ಇಟ್ಕೊಂಡು ಕೂಡಲೇ ರಾಜ್ಯ ಸರ್ಕಾರ ಆಗಿರ್ಬೋದು ಅಥವಾ ಕೇಂದ್ರ ಸರ್ಕಾರ ಈ ಒಂದು ಸ್ಟೇಡಿಯಮನ್ನು ಬೇರೆಡೆಗೆ ಸ್ಥಳಾಂತರ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಸೂಕ್ತವಾದಂಥ ಒಂದು ಕ್ರಮಗಳನ್ನು ಕೈಗೊಳ್ಳಿ ಅನ್ನುವಂಥ ಒಂದು ಮನವಿಯನ್ನು ಮಾಡಿರುವಂಥದ್ದು. ಮುಖ್ಯಮಂತ್ರಿ ಸಿದ್ದರಾಮಯ್ಯನೂ ಕೂಡ ಒಂದು ಮಾತನ್ನು ಹೇಳಿದರು, ಚಿನ್ನಸ್ವಾಮಿ ಸ್ಟೇಡಿಯಂನ ಬೇರೆಡೆಗೆ ಸ್ಥಳಾಂತರ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಚರ್ಚೆಗಳು ನಡೀತಾ ಇದೆ ಅನ್ನುವಂತಹ ಒಂದು ಮಾತನ್ನು ಹೇಳಿದರು. ಅಂದರೆ ಈ ಎಲ್ಲ ಆಯಾಮಗಳನ್ನು ಗಮನಿಸ್ತಾ ಹೋದಾಗ ಅಥವಾ ಈ ಎಲ್ಲ ಬೆಳವಣಿಗೆಗಳನ್ನು ಗಮನಿಸ್ತಾ ಹೋದಾಗ ಶೀಘ್ರದಲ್ಲಿಯೇ ಕೆ ಎಸ್ ಸಿ ಎ ಅಂದರೆ ಚಿನ್ನಸ್ವಾಮಿ ಸ್ಟೇಡಿಯಮ್ಮು ಬೆಂಗಳೂರಿನ ಹೊರಭಾಗಕ್ಕೆ ಸ್ಥಳಾಂತರ ಆಗುತ್ತೆ ಅನ್ನುವಂತಹ ಒಂದು ಕೂಗುಗಳು ಅಥವಾ ಒಂದು ಮಾತುಗಳು ಕೇಳಿಬರ್ತಾ ಇದೆ. ಸೊ ಹಾಗಿದ್ರೆ ಚಿನ್ನಸ್ವಾಮಿ ಸ್ಟೇಡಿಯಂ ಸ್ಥಳಾಂತರ ಬೇರೆಡೆಗೆ ಸ್ಥಳಾಂತರ ಆದರೆ ಹಾಲಿ ಇರುವಂಥ ಸ್ಟೇಡಿಯಮನ್ನು ಏನು ಮಾಡ್ತಾರೆ ಅನ್ನುವಂಥ ಒಂದು ಪ್ರಶ್ನೆ ಇದೀಗ ಕ್ರಿಕೆಟ್ ಅಭಿಮಾನಿಗಳಲ್ಲಿ ಮೂಡ್ತಾ ಇದೆ. ಸೊ ಇದಕ್ಕೆ ಪೂರಕ ಎನ್ನುವಂತೆ ಕಬ್ಬನ್ ಪಾರ್ಕ್ ವಾಕರ್ಸ್ ಫೋರಂ ರಕ್ಷಣಾ ಸಚಿವರಿಗೂ ಕೂಡ ಒಂದು ಪತ್ರವನ್ನು ಬರೆದಿರುವಂಥದ್ದು. ಇಲ್ಲಿ ಸುಸಜ್ಜಿತವಾದಂಥ ಕೊಠಡಿ ವ್ಯವಸ್ಥೆ ಇದೆ, ವಿಶಾಲವಾದಂತಹ ಮೈದಾನ ಇದೆ. ಹೀಗಾಗಿ ಈ ಒಂದು ಸ್ಟೇಡಿಯಮನ್ನು ಸೇನೆ ತನ್ನ ಸುಪರ್ದಿಗೆ ತೆಗೆದುಕೊಂಡಿದ್ದೇ ಆದಲ್ಲಿ ಬೇಕಾದಂತಹ ತರಬೇತಿಯನ್ನು ಕೊಡುವಂಥ ಕೆಲಸ ಆಗುತ್ತೆ. ಜೊತೆಗೆ ಸೈನಿಕರಿಗೆ ಉಳಿದುಕೊಳ್ಳಿಕ್ಕೆ ಒಂದಷ್ಟು ವ್ಯವಸ್ಥೆ ವ್ಯವಸ್ಥೆಯೂ ಕೂಡ ಆಗುತ್ತೆ. ಹಾಗಾಗಿ ಸ್ಥಳಾಂತರ ಆಗಿದ್ದೇ ಆದಲ್ಲಿ ನೀವು ಈ ಒಂದು ಕೆ ಎಸ್ ಸಿಯನ್ನು ಅಥವಾ ಚಿನ್ನಸ್ವಾಮಿ ಸ್ಟೇಡಿಯಮನ್ನು ಸೇನೆ ತನ್ನ ಸುಪರ್ದಿಗೆ ತೆಗೆದುಕೊಳ್ಳುವಂಥದ್ದು ಸೂಕ್ತ ಎನ್ನುವಂತಹ ಒಂದು ಮನವಿಯನ್ನು ಕಬ್ಬನ್ ಪಾರ್ಕ್ ವಾಕರ್ಸ್ ಫೋರಂ ರಕ್ಷಣಾ ಸಚಿವರಿಗೆ ಮಾಡಿ ಮಾಡಿರುವಂಥದ್ದು. ಸೊ ಹಾಗಿದ್ರೆ ಈ ಎಲ್ಲ ಬೆಳವಣಿಗೆಗಳನ್ನು ಗಮನಿಸ್ತಾ ಹೋಗೋದಾದರೆ ಅಥವಾ ಇತ್ತೀಚಿನ ದುರ್ಘಟನೆ ನಾವು ನೆನಪು ಮಾಡ್ಕೊಳ್ಳೋದು ಆದರೆ, ಸೊ ಕೂಡಲೇ ಕೆ ಎಸ್ ಸಿ ಅಂದರೆ ಚಿನ್ನಸ್ವಾಮಿ ಸ್ಟೇಡಿಯಮ್ಮು ಬೆಂಗಳೂರಿನ ಹೊರಭಾಗಕ್ಕೆ ಶಿಫ್ಟ್ ಆಗುವಂಥ ಎಲ್ಲ ಸಾಧ್ಯತೆಗಳು ಕೂಡ ಇದೆ. ಮುಂದಿನ ದಿನಗಳಲ್ಲಿ ಇಂತಹ ದುರ್ಘಟನೆಗಳು ಸಂಭವಿಸಬಾರ್ದು ಅಂತಂದರೆ ಸರ್ಕಾರ ಮಾಡಬೇಕಾಗಿರುವಂತಹ ಮೊದಲ ಕೆಲಸ ಅಂತಂದರೆ ಚಿನ್ನಸ್ವಾಮಿ ಸ್ಟೇಡಿಯಂನ ಬೆಂಗಳೂರಿನ ಹೊರಭಾಗಕ್ಕೆ ಸ್ಥಳಾಂತರ ಮಾಡುವಂಥದ್ದು. ಸೊ ಈ ನಿಟ್ಟಿನಲ್ಲಿ ಸರ್ಕಾರನೂ ಕೂಡ ಸಿದ್ಧತೆಗಳನ್ನು ಮಾಡ್ಕೊಳ್ತಾ ಇದೆ. ಜೊತೆಗೆ ಇದಕ್ಕೆ ಪೂರಕ ಎನ್ನುವಂತೆ ಪ್ರಧಾನಮಂತ್ರಿ ಹಾಗೆಯೇ ರಕ್ಷಣಾ ಇಲಾಖೆಗೆ ಕ ಕಬ್ಬನ್ ಪಾರ್ಕ್ ಫೋರಂ ಅಸೋಸಿಯೇಷನ್ ಪತ್ರವನ್ನು ಕೂಡ ಬರೆದಿರುವಂಥದ್ದು. ಶೀಘ್ರದಲ್ಲೇ ಚಿನ್ನಸ್ವಾಮಿ ಸ್ಟೇಡಿಯಂ ಬೇರೆಡೆಗೆ ಸ್ಥಳಾಂತರಗೊಂಡರೂ ಕೂಡ ಅಚ್ಚರಿ ಪಡಬೇಕಾಗಿಲ್ಲ. ಸೊ ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ಹೇಳಿ ನಾನು ಭಾವಿಸ್ತೀನಿ. ಸೊ ಚಿನ್ನಸ್ವಾಮಿ ಸ್ಟೇಡಿಯಮನ್ನು ಬೆಂಗಳೂರಿನ ಹೊರಭಾಗಕ್ಕೆ ಶಿಫ್ಟ್ ಮಾಡುವಂಥ ವಿಚಾರದಲ್ಲಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಜೊತೆಗೆ ನೀವು ಇನ್ನೂ ಕೂಡ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.